ಬಾವೊಮ್ಮೆ ನೀನು ವಿರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ. ಬಾವೊಮ್ಮೆ ನೀನು ವಿರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ. ಶರಣಾದಿ ಶರಣರು ಇವರಿಲ್ಲಿ ನೆಲೆಸಿಹರು, ಚನ್ನಬಸವ ಶಿವಯೋಗಿ ಇಲ್ಲೇ ಜನಿಸಿದರು. ಬಾವೊಮ್ಮೆ ನೀನು ವಿರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ. ಕಮ್ಮತಳ್ಳಿ ಮಣ್ಣಲ್ಲಿ ಜನಿಸಿದರು ಈ ಯೋಗಿ, ಪಾಂಡುಮಟ್ಟಿಪುರದಲ್ಲಿ ನೆಲೆಸಿದರು ಶಿವಯೋಗಿ. ಬಸವಾದಿ ಶರಣರ ತತ್ವಗಳನ್ನು ಸಾರುತ್ತಲಿ ಭಕ್ತರ ಮನದಲ್ಲಿ ಮನೆ ಮಾಡಿ ನೆಲೆಸಿರುವ ಯತಿಗಳೇ ನಮ್ಮನ್ನು ಹರಸಿ ನೀವೊಮ್ಮೆ, ಯತಿಗಳೇ ನಮ್ಮನ್ನು ಹರಸಿ ನೀವೊಮ್ಮೆ, ನಮ್ಮೆಲ್ಲ ಪಾಪಗಳು ಕಳೆದೋಗುವಂತೆ. ಬಾವೊಮ್ಮೆ ನೀನು ವಿರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ. ನೀವಾಡು ನುಡಿಯು ಒಂದೊಂದು ಮುತ್ತು, ಭಕ್ತರ ಹೃದಯಕ್ಕೆ ಆಗುವುದು ಬೆಳಕು.
ಕಲ್ಲಂತ ಮನಸ್ಸಿಗೂ ಕರುಣೆಯ ಕಡಲು, ಜಗಕ್ಕಿಳಿದು ಗುರುವಾರ್ಯ ಕಾಪಾಡಿ ಹರಸು. ದೈತ್ಯರು ನಿಮ್ಮೊಡನೆ ಕೆಣಕಾಡಿದರಂತೆ, ದೈತ್ಯರು ನಿಮ್ಮೊಡನೆ ಕೆಣಕಾಡಿದರಂತೆ, ನಿನ್ನ ನಾಮ ನನ್ನ ಮನದಿ ಇರಿಸಯ್ಯ ಚನ್ನಬಸವ. ಬಾವೊಮ್ಮೆ ನೀನು ವೀರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ. ಶರಣಾದಿ ಶರಣರು ಇವರಿಲ್ಲಿ ನೆಲೆಸಿಹರು, ಚನ್ನಬಸವ ಶಿವಯೋಗಿ ಇಲ್ಲೇ ಜನಿಸಿದರು. ಬಾವೊಮ್ಮೆ ನೀನು ವೀರಕ್ತ ಮಠಕ್ಕೆ, ನೀ ಬಂದು ಎರಗೋ ಚನ್ನಬಸವರ ಪಾದಕ್ಕೆ, ಚನ್ನಬಸವರ ಪಾದಕ್ಕೆ, ಚನ್ನಬಸವರ ಪಾದಕ್ಕೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನಾನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ.
ಈ ಕಾರ್ಯಕ್ರಮದ ಬಗ್ಗೆ ಬಸವರಾಜ್ ಅವರು ಒಂದೆರಡು ಮಾತಾಡ್ಬೇಕು.
ಇಲ್ಲಿ ಯಾರದೇ ಒಬ್ರದ್ದು ಪರಿಶ್ರಮ ಇಲ್ಲ, ಪ್ರತಿಯೊಂದು ನಮ್ಮ ಗೆಳೆಯರ ಬಳಗದ ಪ್ರತಿಯೊಬ್ಬ ಗೆಳೆಯರದು ಪರಿಶ್ರಮ ಇದೆ. ಇದೇ ತರ ಪ್ರತಿ ವರ್ಷನೂ ನಿಮ್ಮ ಸಹಕಾರ ಇರಲಿ, ಇದೇ ತರ ಯಶಸ್ವಿ ಆಗಕ್ಕೆ ಅನುಕೂಲ ಆಗುತ್ತೆ.
ಶರಣು ಶರಣಾರ್ಥಿ.
ನಮ್ಮ ಗೆಳೆಯರ ಬಳಗದ ಪದಾಧಿಕಾರಿಗಳು ಎಲ್ಲರೂ ಬಹಳ ಸಹಕರಿಸಿದ್ದಾರೆ. ಮುಂದಿನ ವರ್ಷನೂ ಇದೇ ರೀತಿಯಾಗಿ ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ.
ಈ ಕಾರ್ಯಕ್ರಮದ ಶಾಮಿಯಾನ ವ್ಯವಸ್ಥೆಯನ್ನು ಆಲೇಶ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಇವರು ಪ್ರತಿ ವರ್ಷನೂ ಫ್ರೀಯಾಗಿ ನೆರವೇರಿಸಿಕೊಡ್ತಿದ್ರು. ಇವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಿಸ್ತೀವಿ.
ನಾವು ಕಮ್ಮತ್ತಹಳ್ಳಿ ವಿರಕ್ತ ಮಠದ ಆ ಒಂದು ಮಠದ ನಾವು ಒಬ್ಬ ಭಕ್ತ. ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮದ ಒಂದು ಚಿಕ್ಕದಾಗಿ ನಮ್ಮ ಕೈಲಿ ಆಗಿರ್ತಕ್ಕಂಥ ಸಹಾಯವನ್ನು ನಾವು ಮಾಡ್ತಾ ಇದ್ದೇವೆ. ಇಂಥ ಪ್ರತಿ ವರ್ಷನೂ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿ ಯಶಸ್ವಿ ಎಲ್ಲರೂ ನಮ್ಮ ಗೆಳೆಯ ಬಳಗದ ಹುಡುಗರು ಬಹಳ ಚೆಂದಾಗಿ ಮಾಡ್ತಾ ಇದಾರ. ಊರಿನ ಗ್ರಾಮಸ್ಥರು ಬಹಳ ಚೆನ್ನಾಗಿ ಮಾಡ್ತಾ ಇದಾರ. ಹಾಗಾಗಿ ನಾವು ಇನ್ನು ಹೆಚ್ಚು ಹೆಚ್ಚಾಗಿ ಈ ಕಾರ್ಯಕ್ರಮನ ಬೆಳೆಸ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಅನಿಸಿಕೆ ಹೇಳ್ತಾರೆ.
19ನೇ ಸ್ಮರಣೋತ್ಸವ ಕಾರ್ಯಕ್ರಮ, ಚನ್ನಬಸವ ಶಿವಗಳ ಸ್ಮರಣೋತ್ಸವ ಕಾರ್ಯಕ್ರಮವು ಬಹಳ ಅದ್ಧೂರಿಯಾಗಿ ನಡೀತು. ಊರಿನ ಎಲ್ಲ ಗೆಳೆಯರ ಬಳಗದವರು, ಊರಿನ ಪ್ರಮುಖರು, ಹಿರಿಯರು, ನಂತರ ಈ ಬಸವ ಬಳಗಕ್ಕೆ ಸಂಬಂಧತಕ್ಕಂಥ ಎಲ್ಲ ಪ್ರಮುಖರು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಊರಿನ ಎಲ್ಲ ಮುಖಂಡರು ಕೂಡ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಜೊತೆಗೆ ಈ ಪೂಜ್ಯರು ನಮ್ಮ ಊರಿನ ಗೆಳೆಯರ ಬಳಗವನ್ನ ಬಹಳಷ್ಟು ಚೆನ್ನಾಗಿ ಕೊಂಡಾಡಿದ್ದಾರೆ. ನಿಜಕ್ಕೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಾಮ ಅಂತ ಕೂಡ ಅವ್ರು ಹೇಳಿದ್ದಾರೆ. ನಿಜಕ್ಕೂ ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳಿ ನನ್ನ ಅನಿಸಿಕೆ. ಶರಣ ಶರಣಾರ್ಥಿ.
ಈ ಕಾರ್ಯಕ್ರಮ ಮೊದಲಿನಿಂದ ಯಶಸ್ವಿಗೊಳಿಸಕ್ಕೆ ನಮ್ಮ ತಿಪ್ಪಣ್ಣವರು ಬಹಳ ಸಹಾಯ ಮಾಡಿದ್ದಾರೆ. ಈ ಕಾಂಪೌಂಡಿಗೆಲ್ಲ ಪೇಂಟಿಂಗ್ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇವರಿಗೆ ಧನ್ಯವಾದಗಳು. ಇವ್ರ ಬಗ್ಗೆ ಒಂದೆರಡು ಅನಿಸಿಕೆ ಕೇಳೋಣ.
ಕಮ್ಮತ್ತಳ್ಳಿ ವಿರಕ್ತ ಮಠ, ನಮ್ಮ ಚನ್ನಬಸಪ್ಪ ಮಹಾಸ್ವಾಮಿಗಳವರು 19ನೇ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ನಮ್ಮ ಗೆಳೆಯರ ಬಳಗ ಹಾಗೂ ಈ ಊರಿನ ಮುಖಂಡರುಗಳಾದ ಎಲ್ಲರೂ ಸೇರ್ಕೊಂಡು ಬಹಳ ವಿಜೃಂಭಣೆಯಿಂದ, ವರ್ಷಕ್ಕಿಂತ ಈ ವರ್ಷ ಬಹಳ ಜನ, ಈ ನಮಗೆ ಇಷ್ಟು ಜನ ಸೇರ್ತಾರಂತ ನಮಗೆ ಅನಿಸಿದ್ದಿಲ್ಲ. ಆದ್ರೆ ಅಷ್ಟು ಇನ್ನೂ ಮುಂದೆ ಹೆಚ್ಚು ಎಲ್ಲರೂ ಪ್ರೋತ್ಸಾಹ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಶರಣ ಶರಣಾರ್ಥಿ.
ಈ ಕಾರ್ಯಕ್ರಮವನ್ನು ಎಲ್ಲಾ ಕೆಲಸದಲ್ಲಿ ರುದ್ರಪ್ಪ ಅವರು ಬಹಳ ಎಲ್ಲಾ ಗೆಳೆಯರ ಬಳಗದರಿಂದ ಹಿಡಿದು ಎಲ್ಲಾ ಕಾರ್ಯಕರ್ತರಿಗೂ ಬಹಳ ಹೆಲ್ಪ್ ಮಾಡಿದ್ದಾರೆ. ಅವ್ರ ಬಗ್ಗೆ ಒಂದೆರಡು ಅನಿಸಿಕೆ ಕೇಳೋಣ.
ಕಮ್ಮತ್ತಳ್ಳಿ ವಿರಕ್ತ ಮಠದಲ್ಲಿ 19ನೇ ವರ್ಷದ ಸ್ಮರಣೋತ್ಸವವನ್ನು, ಈ ಒಂದು ಕಾರ್ಯಕ್ರಮವನ್ನು ಕಮ್ಮತ್ತಳ್ಳಿ ಗ್ರಾಮದ ಗೆಳೆಯರ ಬಳಗ ಒಂದೇ ರೀತಿಯಲ್ಲಿ ಕೆಲಸ ಮಾಡಿದೆ. ಇವರಿಗೆ ಧನ್ಯವಾದಗಳು ಮೊದಲನೇದಾಗಿ. ಮತ್ತು ಈ ವರ್ಷ ಯಥೇಚ್ಛವಾಗಿ ಜನಸಂಖ್ಯೆ ಹೆಚ್ಚಿಗೆ ಆಗಿದೆ, ಭಕ್ತರು ಹೆಚ್ಚಿಗಾಗಿ ಈ ಒಂದು ಸಂಭ್ರಮ ಸಭೆಯನ್ನು ಸಾಂಗೋಪಾಂಗವಾಗಿ ಗ್ರಾಮಸ್ಥರು ಎಲ್ಲರೂ ಸೇರಿ, ಅಕ್ಕಪಕ್ಕದ ಹಳ್ಳಿಯಿಂದ ಬಂದಂತ ಎಲ್ಲರೂ ಈ ಒಂದು ಸಭೆಯನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಮುಂದೆಯೂ ಸಹ ಇದೇ ರೀತಿ ನಡ್ಸ್ಕೊಂತ ಹೋಗಲಿ ಅಂತಂದು ನಾವು ಎಲ್ಲರಲ್ಲಿ ಗೆಳೆಯರ ಬಳಗದಲ್ಲಿ ನಾವು ಕೇಳ್ಕೊಂತ ಹೋಗ್ತಿದ್ದೀವಿ. ಇದಕ್ಕೆ ಸಹಕರಿಸಿದಂತ ಊರಿನ ಪ್ರಮುಖರು ಯಾವುದೇ ಒಂದು ಭೇದ ಇಲ್ಲದೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿದ್ದಾರೆ. ಧನ್ಯವಾದಗಳು. ಶರಣ ಶರಣಾರ್ಥಿಗಳು.
ನಮ್ಮ ಗೆಳೆಯರ ಬಳಗದ ಹುಡುಗರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ರು. ಎಲ್ಲ ತುಂಬಾ ಖುಷಿ ಆಯ್ತು. ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಮಠದ ಮೇಲೆ ಇರಲಿ. ಇನ್ನೂ ಉತ್ತಮ ರೀತಿಯಾದ ಸಹಾಯ ಮಾಡ್ರಿ, ಕೆಲಸಗಳು ಮಾಡಿ, ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳು. ಶರಣ ಶರಣಾರ್ಥಿ.
ಜೈ ಬಸವ.
ನಮಸ್ಕಾರ ಎಲ್ಲರಿಗೂ. ಇವತ್ತು 19ನೇ ವರ್ಷದ ಚನ್ನಬಸವ ಶ್ರೀಗಳ ಸ್ಮರಣೋತ್ಸವ ಅಂತ್ಯಗೊಂಡಿದೆ. ಎಲ್ಲ ಗೆಳೆಯರ ಬಳಗದ ಸದಸ್ಯರು, ಎಲ್ಲರೂ ಶ್ರಮಪೂರ್ವಕವಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಸಮಾರಂಭ ಅಂತ್ಯಗೊಂಡಿದೆ. ಎಲ್ಲ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಫಾಲೋ ಮಾಡಿ, ಶೇರ್ ಮಾಡಿ. ಶರಣ ಶರಣಾರ್ಥಿ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಡೋ ಮೆಚ್ಚಿನ ಕಲಿಗಳೇ, ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಒಂದು ವಿಷಯ ತಿಳ್ಕೊ, ನಿಂತಿರೋ ಗಡಿಯಾರನು ಎರಡು ಸಲ ಸರಿಯಾದ ಟೈಮ್ ತೋರಿಸುತ್ತೆ. ಅವಕಾಶ ಸಿಗದೇ ಇರೋದು ಸೋಲಲ್ಲ, ಸಿಕ್ಕ ಅವಕಾಶನ ಉಪಯೋಗಿಸ್ಕೊಳ್ಳದೇ ಇರೋದು ಸೋಲು. ಆಟದ ಆರಂಭಕ್ಕೂ ವಿಸಲ್ ಹೊಡಿತಾರೆ, ಅಂತ್ಯಕ್ಕೂ ವಿಸಲ್ ಹೊಡಿತಾರೆ. ನಿನ್ನದು ಆರಂಭದ ವಿಸಲ್ಲಾಗಲಿ.
ಗುರವೇ ನಮಃ.
ಬಸವ ಗೆಳೆಯರ ಬಳಗದ ಯುವಕರು ಬಹಳಷ್ಟು ಶ್ರಮ ಪಟ್ಟು, ಪರಿಶ್ರಮ ಪಟ್ಟು ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಲಿಕ್ಕೆ ನಿಜವಾಗ್ಲೂ ಕೂಡ ಅವರ ಒಂದು ಕೊಡುಗೆ, ಅವರ ಒಂದು ಕಾಣಿಕೆ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ.